ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನೀವೆಲ್ಲರೂ ಹೊಸ ವರ್ಷನ ಹೇಗೆ ಆಚರಣೆ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ನಮ್ಮ ಮನೆಯಲ್ಲಿ ಕೂಡ ನನ್ನ ಮಗಳು ಹಠ ಮಾಡಿ ಕೇಕ್ ಬೇಕು, ಕೇಕ್ ಕಟ್ ಮಾಡೋಣ ಹೊಸ ವರ್ಷಕ್ಕೆ ಅಂತ ಹೇಳಿದ್ದಕ್ಕೆ ನಮ್ಮ ಮನೆಯವರು ಅವರು ಸೆಕೆಂಡ್ ಶಿಫ್ಟ್ ಹೋಗಿದ್ದರು. ಬರೋ ಟೈಮ್ ಬರೋ ಟೈಮಲ್ಲಿ ಕೇಕನ್ನು ತೊಗೊಂಡು ಬಂದಿದ್ದರು. ಇನ್ನು ಹನ್ನೆರಡು ಗಂಟೆವರೆಗೂ ವೇಟ್ ಮಾಡಿ ನಮ್ಮ ಮನೆಯವರು ಬರೋ ತನಕ ನನ್ನ ಎರಡು ಮಕ್ಕಳು ಮಕ್ಕೊಂಡಿದ್ರು. ಅವರು ಬಂದಿದ್ದ ಮೇಲೆ ಬಾರ ಹನ್ನೆರಡು ಗಂಟೆವರೆಗೂ ವೇಟ್ ಮಾಡಿ ಅವರಿಬ್ಬರನ್ನು ಎಬ್ಬಿಸಿ ಕೇಕನ್ನು ಕಟ್ ಮಾಡಿಕೊಂಡು ಎಲ್ಲರೂ ಚೆನ್ನಾಗಿ ತಿಂದು ಮಲ್ಕೊಂಡ್ಬಿಟ್ವಿ. ನಾಳೆ ಹೊಸ ವರ್ಷ ಅಂತ ನನ್ನ ಮಗಳಿಗೆ ಹಾಲಿಡೇ ಇತ್ತು. ಅದಕ್ಕಾಗಿ ನಾವೆಲ್ಲರೂ ಚೆನ್ನಾಗಿ ಒಂದು ಎಂಟು ಗಂಟೆವರೆಗೂ ಆರಾಮಾಗಿ ಮಲ್ಕೊಂಡ್ಬಿಟ್ವಿ, ಯಾವುದೇ ಟೆನ್ಷನ್ ಇಲ್ಲದೇ. ಎಂಟು ಗಂಟೆಗೆ ಎದ್ದು ಸಡನ್ನಾಗಿ ಅಂದ್ಕೊಂಡು ಈ ವರ್ ಈ ಹೊಸ ವರ್ಷ ಇದೆ ಅಲ್ವಾ, ಅದಕ್ಕೋಸ್ಕರ ಎಲ್ಲಿಗಾರ ಗುಡಿಗೆ ಹೋಗೋಣ ಅಂತ ತಿಳ್ಕೊಂಡು ಹೋಗಬೇಕಂತ ರೆಡಿ ಆದೀವಿ. ರೆಡಿ ಆಗಿದ್ಮ್ಯಾಲ ಇನ್ನು ಇಲ್ಲೇ ನಮಗೆ ಹತ್ತಿರವಾಗಿರೋ ಸಾಯಿಬಾಬಾ ಗುಡಿ ಇತ್ತು, ಅಲ್ಲಿಗೆ ಹೋಗಿ ಬರೋಣ. ಮಧ್ಯಾಹ್ನ ನಮ್ಮ ಮನೆಯವ್ರಿಗೆ ಡ್ಯೂಟಿ ಇತ್ತು, ಅದಕ್ಕೋಸ್ಕರ ಇಲ್ಲೇ ಗುಡಿಗೆ ಹೋಗೀವಿ. ಹೋಗಿ ಈ ವರ್ಷ ನಮ್ಮದು ಜೀವನದಲ್ಲಿ ಆಗಲಿ ನಮ್ಮ ಲೈಫಲ್ಲಾಗಲಿ ಎಲ್ಲ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಲಿ ಅಂತ ಬೇಡಿಕೊಂಡು ಆ ಗುಡಿಯಾಗ ಎರಡು ಸಾಯಿಬಾಬಾ ಮೂರ್ತಿ ಇಟ್ಟಾರ. ಏನು ಬಂದು ಸಾಯಿಬಾಬಾ ಕುಂತಾರೋ ಅಲ್ಲಿ, ಇಲ್ಲ ಮಕ್ಕೊಂಡಾರೋ ಅಲ್ಲಿ ಅಂದಪ್ಲೆ ಸಾಯಿಬಾಬಾ ಮೂರ್ತಿ ಇಟ್ಟಾರ. ನಾನು ಇನ್ನು ಫಸ್ಟ್ ಇನ್ನೊಂದು ಸರ್ತಿ ಹೋಗಿದ್ದೆ, ಅವಾಗ ಸಾಯಿಬಾಬನ ಸುತ್ತಮುತ್ತ ಗ್ಲಾಸ್ ಇರಲಿಲ್ಲ. ಈ ಸರ್ತಿ ಗ್ಲಾಸ್ ಹಾಕಿದಾರ. ಆದರೆ ಗ್ಲಾ ಗ್ಲಾಸ್ ಇಲ್ದಾಗಂತೂ ಏನು ಬಂದು ಅವರೇ ಮಕ್ಕೊಂಡಾರೋ ಅವರೇ ಕುಂತಾರೋ ಆ ಥರ ಇತ್ತು. ಇನ್ನು ನಮ್ಮ ಮನೆಯವರಿಗೆ ಡ್ಯೂಟಿ ಅದಂತಂದು ಜಲ್ದಿ ಒಂದು ಹನ್ನೊಂದುವರೆ ಹಾಗೆ ಮನೆಗೆ ಬಂದ್ವಿ. ಬರೋದು ತಡನೇ ಇನ್ನು ಅಡ್ಗೆ ಸ್ಟಾರ್ಟ್ ಮಾಡಿದ್ನಂದ್ರು ಎಷ್ಟು ಫಾಸ್ಟ್ ಫಾಸ್ಟಾಗಿ ಇನ್ನು ಅವ್ರಿಗೆ ಡ್ಯೂಟಿ ಟೈಮ್ ಆಯ್ತದೇನೋ ಅಂತ ಅಂದ್ಕೊಂಡು ಫಾಸ್ಟ್ ಫಾಸ್ಟಾಗಿ ಅಡ್ಗೆನ ಶುರು ಮಾಡ್ಲತ್ತೀನಿ. ಬರುವಾಗಲೇ ನಮ್ಮ ಮನೆಯವರು ಅರ್ಧ ಕೆ ಜಿ ಚಿಕನ್ ತೊಗೊಂಡು ಬಂದಿದ್ದರು. ನಾನು ಬರೀ Egg Birayani ಮಾಡ್ಬೇಕಂತ ಅಂದ್ಕೊಂಡು ಗುಡಿಗೆ ಹೋಗುವಾಗನೇ ಬಾಸ್ಮತಿ ಅಕ್ಕಿನ ನೆನೆಸಿಟ್ಕೊಂಡು ಹೋಗಿದ್ದೆ. ಹೊಸ ವರ್ಷ ಅಲ್ವಾ, ಅದಕ್ಕಾಗಿ ಚಿಕನ್ ಮಾಡಬೇಕು ಅಂದ್ಕೊಂಡು ಆಲ್ರೆಡಿ ನಾನು ಸ್ವೀಟ್ ಮಾಡಿದ್ದೆ. ಇನ್ನು ನಾನ್ ವೆಜ್ಜು ಮಾಡಿದ್ರಾಯ್ತು ಅಂತಂದು ಚಿಕನ್ ತೊಗೊಂಡು ಬಂದಿದ್ದರು. Egg Birayani, ಚಿಕನ್ ಕರಿ ಆಯಿತು, ಮತ್ತು ಚಪಾತಿ ಇವೆಲ್ಲ ಮಾಡ್ಬೇಕಂದ್ರೆ ನನಗೇನು ಸ್ವಲ್ಪ ಟೈಮ್ ಹತ್ತಿಲ್ಲ, ಜಾಸ್ತಿನೇ ಟೈಮ್ ಹತ್ತಿದೆ. ಬಟ್ ಅವ್ರಿಗೆ ಡ್ಯೂಟಿ ಟೈಮ್ ಆಗುತ್ತೆ ಅಂತ ಫಾಸ್ಟ್ ಫಾಸ್ಟಾಗಿ ಮಾಡೀನಿ. ಆದರೆ ಯಾವಾಗಲೂ ಯಾಕೋ ಏನೋ ಗೊತ್ತಿಲ್ಲ, ನಾನು ಯಾವಾಗ ಅಡುಗೆ ಚೆನ್ನಾಗಿ ಮಾಡಬೇಕು, ಚೆಂದ ಆಯ್ತದ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಮಾಡ್ತೀನಲ್ಲ, ಆವಾಗ ಅಸ್ಸಲು ಚೆಂದ ಆಗಲ್ಲ. ಯಾವಾಗ ಫಾಸ್ಟ್ ಟೈಮ್ ಇರಲ್ಲ, ಜಲ್ದಿ ಜಲ್ದಿ ಮಾಡಬೇಕು, ಅದು ಹೆಂಗ್ಯಾಕೆ ಆಗಲ್ಯಾಕ ಅಂದ್ಕೊಂಡಾಗ ಅದು ಸೂಪರ್ ಅಂತ ಬರ್ತದೆ ಅಡುಗೆ. ಯಾವುದೇ ಆಗಲಿ ಫಾಸ್ಟ್ ಫಾಸ್ಟಾಗಿ ಮಾಡಿದಾಗನೇ ಚೆಂದ ಬರ್ತದೆ. ಸ್ಲೋ ಮಾಡಿ ಅದು ಚೆಂದ ಆಗಬೇಕಂತ ಮಾಡ್ತೀನಲ್ಲ, ಆವಾಗ ಅಸ್ಸಲು ಚಂದ ಬರಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಇನ್ನು ಜಲ್ದಿ ಜಲ್ದಿ ಮಾಡ್ಬೇಕಂತ ಫಸ್ಟ್ ಚಿಕನ್ ಇಟ್ಟಿದ್ರಾಯ್ತು, ಆಮೇಲೆ ಚಪಾತಿ ಹಿಟ್ಟು ಕಲಿಸ್ಕೊಂಡು ಆಮೇಲೆ ಬಿರಿಯಾನಿ ಮಾಡಿದ್ರಾಯ್ತು ಅಂದ್ಕೊಂಡು ಫಸ್ಟ್ ಚಿಕನ್ನ ಬಗಾರ್ ಹಾಕ್ತಾಯಿದ್ದೀನಿ. ಚಿಕನ್ ಮಾಡ್ಲಕ್ಕ ಎಲ್ಲ ಏನು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಎಲ್ಲ ಫಸ್ಟ್ ಕಟ್ ಮಾಡಿಕೊಂಡು, ಇನ್ನು ಚಿಕನ್ಗೆ ಒಂದು ಬಾಣಲಿ ಇಟ್ಕೊಂಡು ಅದ್ರಾಗ ಎಣ್ಣೆ ಹಾಕಿ, ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾಯ್ದಿದ ಮೇಲೆ ಅದಕ್ಕೆ ಸಾಜೀರ ಹಾಕೀನಿ ಮತ್ತು ಪತ್ತ ಎಲೆ ಹಾಕೀನಿ, ಚಕ್ಕೆ ಹಾಕೀನಿ. ಹಾಕಿದ ಮೇಲೆ ಚೆನ್ನಾಗಿ ಹುರ್ಕೊಂಡು ಫಸ್ಟ್ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕಬೇಕಿತ್ತು. ಬಟ್ ನಾನು ಕೆಲಸದ ಪ್ರೆಷರ್ನಲ್ಲಿ ಅಲ್ಲ ಪೇಸ್ಟ್ ಹಾಕೀನಿ. ಏನು ಅಲ್ಲ ಪೇಸ್ಟು ಹಾಕಿದರೆ ಸಾಕು, ಅದು ಮೈ ಮೇಲೆ ಹಾರ್ತದ ಅಂತ ತಿಳ್ಕೊಂಡು ಒಂದು ಪ್ಲೇಟ್ ಮುಚ್ಚಿಟ್ಟಿನಿ. ನಾ ಕಲ್ಸ್ಕೊಂಡು ಹಿಂಗೆ ಇಟ್ಟಿನೋ ಇಲ್ಲೋ ಒಂದು ಫೋನ್ ಬಂತು. ಫೋನ್ ಬಂದು ಮಾತಾಡೋವರೆಗೆ ಅಲ್ಲ ಒಳಗಡೆನೇ ಪೂರ್ತಿ ಹೊತ್ತೋಯ್ತು. ಏನೋ ಹೊತ್ತಿದ್ರೆ ಹೊತ್ತಲ್ಯಾಕ ಅಂತ ತಿಳ್ಕೊಂಡು, ಇನ್ನು ಅದೇ ಅಂತಾರಲ್ವ, ನಾವೊಂದು ಅಂದ್ಕೊಂಡ್ರು ಬೇರೆ ಒಂದು ಆಗುತ್ತೆ ಅಂತ. ಇದೇ ನೋಡಿ ನನ್ನ ಜೀವನದಾಗ ಆಗೋದಂದ್ರೆ. ನಾ ಏನೋ ಚಂದ ಮಾಡಬೇಕು ಇವತ್ತು, ಅದು ಗಡಿಬಿಡಿ ಯಾಕೆ ಆದ್ರೆ ಆಗ್ಲಕ್ಕ, ಸ್ಲೋ ಯಾಕೆ ಆದ್ರೆ ಆಗಲಕ್ಕ ಅಂತ ತಿಳ್ಕೊಂಡು ಚಂದ ಮಾಡ್ಬೇಕಂದ್ರೆ ಅದು ಅಲ್ಲ ಬೆಳಗಡಿನೇ ಹೊತ್ತೋಯ್ತು. ಇನ್ನು ಅದಕ್ಕೆ ಆದ್ರೆ ಆಗಲ್ಯಾಕ ಅಂತ ತಿಳ್ಕೊಂಡು ಆ ಚಿಕನ್ ಹಾಕಿ ಚಿಕ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ಇನ್ನು ಉಪ್ಪು ಅರ್ಶಿಣ ಹಾಕಿ ಅದಕ್ಕೆ ಕುದಿಲಕ್ಕ ಇಟ್ಬಿಟ್ಟಿನಿ. ಆ ಕಡೆ ಕುದಿಯೋವರೆಗೂ ಕೊಬ್ಬರಿ ಹುರ್ಕೊಂಡಿದ್ದೆ ಚಿಕನ್ಗೆ ಹಾಕೊಳಕ. ಆ ಕೊಬ್ಬರಿ ಮಿಕ್ಸರ್ಗೆ ಹಾಕೊಲತ್ತೀನಿ. ಆ ಕಡೆ ಚಿಕನ್ ಭೀ ಬೇಯ್ತದ ಕುದೀತದ ಅಂತ ತಿಳ್ಕೊಂಡು, ಅದ್ರಾಗಿನ ನೀರೆಲ್ಲ ಬಿಡ್ತದ ಅಂತ ತಿಳ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡೆ. ಆ ಮಿಕ್ಸಿಗೆ ಹಾಕೋ ತನಕನೇ ಚಿಕನ್ ಆಲ್ಮೋಸ್ಟ್ ಕುದ್ದಿತ್ತು. ಅದು ನನ್ನ ಮಕ್ಕಳಿಗೆ ಫಸ್ಟ್ ತೆಗಿಬೇಕು. ನಾನು ಯಾವಾಗಲೂ ಚಿಕನ್ ತಂದರೆ ಅವರಿಗೆ ಸಪ್ರೇಟು, ನಮಗೆ ಸಪ್ರೇಟ್ ಮಾಡ್ತೀನಿ. ಯಾಕಂದರೆ ದಿನ ತರಕಾರಿ ಮಾಡಿದರೂ ಆಯಿತು, ಬ್ಯಾಳೆ ಮಾಡಿದರೂ ಸಪ್ಪಗೆ ಮಾಡ್ತೀನಿ, ನಮ್ಮ ಮಕ್ಕಳು ತಿಂತಾರಂತ. ಇನ್ನು ಚಿಕನ್ ಮಾಡಿದ್ರೆ ಖಾರ ಖಾರ ಇದ್ರೇ ಟೇಸ್ಟ್ ಇರುತ್ತೆ ಅಂತ ತಿಳ್ಕೊಂಡು ಇನ್ನು ಖಾರ ಬೇಕಂತಲೇ ಅವರಿಗೆ ಸಪ್ರೇಟು, ನಮಗೆ ಸ್ವಲ್ಪ ಖಾರ ಹಾಕಿ, ಇನ್ನು ಕುಟ್ಟಿದ ಕೊಬ್ಬರಿ ಸ್ವಲ್ಪ ಹಾಕಿ ಸ್ವಲ್ಪ ಕುದಿಲಕ್ಕ ಇಟ್ಟೀನಿ. ಅದು ಕುದಿಯೋ ತನಕ ಇನ್ನು ಚಪಾತಿ ಅಂದಿನಲ್ವ, ಚಪಾತಿಗೆ ಹಿಟ್ಟು ತೋಯ್ಸ್ಕೊಲತ್ತೀನಿ. ಯಾವಾಗ ಭೀ ನಾ ಚಪಾತಿ ಹಿಟ್ಟು ತೋಯ್ಸ್ರು ಇಲ್ಲ ಗಟ್ಟಿಯಾರ ಆಯ್ತದ ಇಲ್ಲ ಅಳಸಾರ ಆಯ್ತದ. ಯಾಕಂದ್ರೆ ಅಷ್ಟು ಹಿಟ್ಟು ಕಲಸೋ ಟೈಮಿಗೆ ನನಗೆ ಯಾವಾಗ ಯಾವಾಗ ಇದು ಕಲಿಸ್ತೀನಿ, ಅದು ಯಾವಾಗ ಯಾವಾಗ ಆಯ್ತದ ಅನ್ನಿಸ್ತದೆ. ಯಾಕಂದ್ರೆ ಹಿಟ್ಟು ಕಲ್ಸಂದರೆ ನನಗೂ ತೋಲ್ ಕಷ್ಟ. ಇನ್ನು ರೊಟ್ಟಿ ಮಾಡಂದ್ರೆ ದಿನ ಮಾಡಂದ್ರೆ ರೊಟ್ಟಿ ದಿನ ಮಾಡ್ತೀನಿ, ಬಟ್ ಚಪಾತಿ ಅಂದ್ರೆ ನನ್ಗೆ ಆಗಲ್ಲ. ಅದಕ್ಕೋಸ್ಕರ ಹಿಟ್ಟಿನ ತಂಟೆಗೆ ಹೋಗಲ್ಲ. ಯಾವಾಗಾದ್ರೂ ನನ್ನ ಮಗಳು ಬೇಕಂದ್ರೆ ಚಪಾತಿ ಮಾಡ್ತೀನಿ. ನಮ್ಮ ಹೊಟ್ಟೆಗೆ ಆಗೇ ಬರಲ್ಲ ಅದು, ಯಾಕೋ ಚಪಾತಿ ಗೊತ್ತಿಲ್ಲ. ಅದು ಹಿಟ್ಟು ತೋಯ್ಸೋ ತನಕ ಈ ಕಡೆ ಚಿಕನ್ನು ಕುದ್ದೀತು. ಕುದ್ದಿದಾದಮೇಲೆ ಥೋಡೆ ಸ್ವಲ್ಪ ನನ್ನ ಮಕ್ಕಳಿಗೆ ಒಂದು ಏಳೆಂಟು ಪೀಸು, ಒಂದು ಥೋಡೆ ಗ್ರೇವಿ ತೆಗೆದೆ. ತೆಗೆದಿಟ್ಟಿದ್ದಾದಮೇಲೆ ಇನ್ನು ನಮಗೆ ಬೇಕಲ್ವ ಖಾರ ಖಾರ ಸೂಪರ್ ಟೇಸ್ಟಿ ಟೇಸ್ಟಿ, ಅದಕ್ಕೋಸ್ಕರ ಒಂದು ಎರಡರಿಂದ ಮೂರು ಚಮಚ ದೊಡ್ಡ ಚಮಚನೇ ಅದರ್ಲಿಂದ ಖಾರ ಹಾಕಿ, ಚಿಕನ್ ಮಾಡಿದ್ರು ಚಿಕನ್ ಮಸಾಲೆ ಬೇಕಲ್ವ, ಅದ್ರ ಸಲುವಾಗಿ ಚಿಕನ್ ಮಸಾಲೆ ಹಾಕೀನಿ. ಇನ್ನು ಧನಿಯಾ ಪೌಡರ್ ಯಾವಾಗಲೂ ಮನೆಯಲ್ಲಿ ಕುಟ್ಟಿಟ್ಕೋತೀನಿ, ಅದನ್ನು ಸ್ವಲ್ಪ ಒಂದು ಅರ್ಧ ಚಮಚ ಅಷ್ಟು ಹಾಕೀನಿ. ಹಾಕಿ ಕೊಬ್ಬರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಟಿದ್ರೆ ಸಾಕು. ಲಾಸ್ಟಿಗೆ ಬೇಕಾದರೂ ಕೊತ್ತಂಬರಿ ಹಾಕ್ಕೊಂಡು ಬಿಟ್ಟರೆ ಸಾಕು. ಖಾರನೂ ಸಾಕಾಗಲ್ಲ, ಇನ್ನೂ ಹೆಚ್ಚಿಗೆ ಖಾರ ಬೇಕು ಚಿಕನ್ ತಿಂದ್ರೆ. ಅದ್ರ ಸಲುವಾಗಿ ಲಾಸ್ಟಿಗೆ ಚೆನ್ನಾಗಿ ಕಲಿಸ್ಕೊಂಡು, ಅದು ಕಲಿಸ್ಕೊಂಡಿದ್ದಾದಮೇಲೆ ಮುಚ್ಚಳನ ಒಂದು ಐದು ನಿಮಿಷ ಮುಚ್ಚಳನ ಮುಚ್ಚಿಟ್ಕೊಂಡು ಕುದಿಸ್ಕೊಂಡು, ಅದು ಯಾವಾಗ ಚಿಕನ್ ಎಣ್ಣೆ ಬಿಡ್ತದಲ್ವ ಆವಾಗ ಒಂದು ಎರಡು ಇಲ್ಲ ಮೂರು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕ್ಕೋತೀನಿ. ಕಟ್ ಮಾಡಿ ಹಾಕ್ಕೊಂಡು ಮ್ಯಾಲಿಂದ ಕೊತ್ತಂಬರಿ ಹಾಕ್ಕೊಂಡ್ರೆ ಇನ್ನು ಹಸಿಮೆಣ್ಸಿನ್ಕಾಯಿ ಚಿಕನ್ ತಿನ್ನುವಾಗ ಬರ್ತದಲ್ಲ ಮಧ್ಯ ಮಧ್ಯದಲ್ಲಿ ಸೂಪರ್ ಟೇಸ್ಟ್ ಇರ್ತದೆ. ಅದನ್ನೆಲ್ಲ ಮಾಡ್ಕೊಂಡು ಆಗಿದ್ಮ್ಯಾಲೆ ಸುರು ಚಿಕನ್ ಮಾಡ್ತಿ ಮಾಡುವಾಗ ಇಲ್ಲ ಉಪ್ಪಾದರೂ ಹೆಚ್ಚಿಗೆ ಆಯ್ತಿತ್ತು, ಇಲ್ಲ ನೀರದ ಹೆಚ್ಚ ಹೆಚ್ಚಿಗೆ ಆಯ್ತಿದ್ವು. ಹೀಗೆ ಚಿಕನ್ ಇಲ್ಲ ಪೂರ್ತಿ ಚಿಕನ್ನು ಮೆತ್ತು ಕುದಿಸ್ತಿದ್ದ, ಹಂಗೆ ತಿಂದ್ರೆ ಅದು ಏನು ಅನ್ನ ತಿಂದಪ್ಲೆ ಆಯ್ತಿತ್ತು ಪೇಸ್ಟ್ಗತ್ಲೆ. ಚಿಕನ್ ಆಯಿತು, ಚಪಾತಿ ಹಿಟ್ಟಾಯಿತು. ಇನ್ನು Egg Birayani ಹೇಳಿದ್ದಲ್ಲ, Egg Birayani ಸಲುವಾಗಿ ಒಂದು ಐದು ಎಗ್ಗು ಇಲ್ಲ ಜಾಸ್ತಿನೇ ಇಡ್ಬೇಕು ಅಂದ್ಕೊಂಡಿದ್ದೆ. ಇನ್ನು ಚಿಕನ್ ತಂದಿರಲ್ಲ, ಆ ಚಿಕನ್ನು ಮತ್ತು ತತ್ತಿ ಎಲ್ಲಿ ತಿಂತಾರಂತ ತಿಳ್ಕೊಂಡು ಒಂದು ಐದು ತತ್ತಿನ ಕುದಿಸ್ಕೊಂಡೆ. ಕುದಿಸ್ಕೊಂಡಿದ್ದಾದಮೇಲೆ ಸಪ್ಪಿನ ಬಿಡಿಸ್ಕೊಂಡು ಇನ್ನು ಅದಕ್ಕೆ ತತ್ತಿಗೆ ಮೇಲೆ ಉದ್ದುದ್ದಕ್ಕೆ ಉದ್ದುದ್ದಕ್ಕೆ ಒಂದು ಮೂರು ತಲೆ ಕಟ್ ಮಾಡ್ಕೊಂಡು ಸೀಳ್ಕೊಂಡು ಅದಕ್ಕೆ ಹುರ್ಕೋಬೇಕು. ಹುರ್ಕೊಂಡ್ರೆ ಬಿರಿಯಾನಿಗೆ ಟೇಸ್ಟ್ ಬರುತ್ತೆ. ಅದ್ರ ಸಲುವಾಗಿ ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಖಾರ, ಉಪ್ಪು, ಅರಿಶಿಣ ಹಾಕಿ ಎಗ್ಗನ್ನು ಅದ್ರಾಗ ಹಾಕಿ ಚೆನ್ನಾಗಿ ಹುರ್ಕೊಳತ್ತೀನಿ. ಹುರ್ಕೊಂಡು ಅದ್ರ ಮ್ಯಾಗಿಂದು ವೈಟ್ ಇರ್ತದಲ್ವ, ಅದು ಗಟ್ಟಿ ಗಟ್ಟಿಯಾಗಿರಬೇಕು, ಆವಾಗೇ ಬಿರಿಯಾನಿಗೆ ಟೇಸ್ಟ್ ಬರ್ತದೆ. ಹುರ್ಕೊಂಡು ಅದೇ ಸ್ಟವ್ ಮೇಲೆ ಬಿರಿಯಾನಿ ಮಾಡೋಕ್ಕಂತ ಒಂದು ದೊಡ್ಡದು ಬೋಗಣಿ ಇಟ್ಕೊಂಡೀನಿ. ಬಿರಿಯಾನಿ ಮಾಡ್ಬೇಕಂದ್ರೆ ಫಸ್ಟ್ ಬೇಕಾಗಿರೋದು ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ನಾನು ಏನು ಮಾಡ್ತೀನಂದ್ರೆ, ಊರಿಂದ ಬ್ಯಾಸ್ಗೆಗೆ ಉಳ್ಳಾಗಡ್ಡಿ ಇರ್ತಾವಲ್ವ, ಊರಿಂದ ಅಮ್ಮ ದೊಡ್ಡ ದೊಡ್ಡ ಉಳ್ಳಾಗಡ್ಡಿ ಕಳ್ಸಿ ಕಳಿಸ್ಕೊಡ್ತಾಳೆ. ಸ್ವಲ್ಪ ಉಳ್ಳಾಗಡ್ಡಿ ಪಲ್ಯ ತತ್ತಿದಾಗ ಹಾಕಿ ಮಾಡ್ತೀವಿ. ಇನ್ನು ಉಳ್ದಿದ್ದ ಉಳ್ಳಾಗಡ್ಡಿ ಜಾಸ್ತಿ ದಿನ ಇರಲ್ಲ, ದೊಡ್ಡ ದೊಡ್ಡ ಇರ್ತಾವಲ್ಲ, ಅದು ದೊಡ್ಡ ಇರೋದು ಜಾಸ್ತಿ ದಿನ ಇರಲ್ಲ ಅಂತ ಅವು ಉದ್ದುದ್ದು ಕಟ್ ಮಾಡಿಕೊಂಡು ಬಿಸ್ಲಿಗೆ ಒಣಹಾಕ್ಕೊಂಡು ಒಂದು ಡಬ್ಬಿದಾಗ ಹಾಕಿಟ್ಕೋತೀನಿ. ಹೀಗೆ ಬಿರಿಯಾನಿಗಾದರೂ ಈ ಬೇರೆ ಯಾವ್ದಾರು ಚುಡುವಕ್ಕಾದರೂ ಬರುತ್ತಂತ. ಈಗ ಅವೇ ಉಳ್ಳಾಗಡ್ಡಿ ಇದ್ದವು, ಇನ್ನು ಅದಕ್ಕೋಸ್ಕರ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡಿಲ್ಲ. ಆ ಉಳ್ಳಾಗಡ್ಡಿನೇ ಬೋಗಣಿಗೆ ನೀ ಎಣ್ಣೆ ಹಾಕಿ ಇನ್ನು ಅದೇ ಉಳ್ಳಾಗಡ್ಡಿ ಫಸ್ಟ್ ಹುರ್ಕೊಂಡು ತೆಕ್ಕೊಳ್ತೀನಿ. ತೆಕ್ಕೊಂಡಿದ್ದಾದಮೇಲೆ ಇನ್ನು ಬಿರಿಯಾನಿ ಬಗರ್ ಹಾಕಬೇಕಲ್ವ, ಅದಕ್ಕೋಸ್ಕರ ಎಲ್ಲ ಮಸಾಲೆಗಳು ಚಕ್ಕೆ, ಲವಂಗ, ಮೆಣಸು, ಇನ್ನು ಮತ್ತು ಪತ್ತ ಎಲೆ ಎಲ್ಲ ಹಾಕಿ ಬಗಾರ್ ಹಾಕ್ಕೊಂಡು ಅಲ್ಲ ಪೇಸ್ಟ್ ಹಾಕಿ ಸ್ವಲ್ಪ ಉಳ್ಳಾಗಡ್ಡಿ ಅದರೊಳಗೆ ಹಾಕೀನಿ. ಇನ್ನು ಮೆಣ್ಸಿನ್ಕಾಯಿ ಉದ್ದುದ್ದು ಕಟ್ ಮಾಡ್ಕೊಂಡು ಮೆಣ್ಸಿನ್ಕಾಯಿ ಭೀ ಹಾಕ್ಕೊಂಡು ಅದಕ್ಕೆ ಖಾರ, ಉಪ್ಪು, ಅರ್ಶಿಣ ಎಲ್ಲ ಹಾಕೋತೀನಿ. ಇನ್ನು ಮೊಸರು ಇರ್ತದಲ್ವ, ಮೇನ್ ಗ್ರೇವಿ, ಚಿಕನ್ಗೆ ಗ್ರೇವಿಗೆ ಮೊಸರೇ ಮೇನು. ಇನ್ನು ಮೊಸರು ಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಾಕೋಬೋದು, ಬಟ್ ನನಗೆ ಅರ್ಜೆಂಟ್ ಇರೋ ಸಲುವಾಗಿ ನಾನೇನು ಮಾಡಿದೆ ಅಂದ್ರೆ ಪ್ಯಾಕೆಟೇ ಹಾಗೆ ಬರ್ಕ್ಬಿಟ್ಟೀನಿ ಬೋಗಣ್ಯಾಗ. ಹಾಗೆ ಮೊಸರು ಹಾಕ್ರು ಭೀ ಕಂಟಿನ್ಯೂ ಚಮಚ ತಿರುಗಿಸ್ಕೊತಾನೇ ಇರಬೇಕು, ಅದ್ರಾಗ ಆಡಿಸ್ಕೊತಾನೇ ಇರಬೇಕು. ಇಲ್ಲಾಂದ್ರೆ ಮೊಸರು ಒಡೆದೋಯ್ತದ, ಇನ್ನು ಮಾಡಿದ ಬಗಾರೆಲ್ಲ ಹಾಳಾಗೋಯ್ತದ. ಒಂದು ಕಡೆ ಬಾಸ್ಮತಿ ಅಕ್ಕಿನ ಕುದಿಯೋಕೆ ಇಟ್ಟೀನಿ. ಕುದಿಯೋಕೆ ಇಟ್ಟು ಈ ಕಡೆ ಚಮಚ ಕಂಟಿನ್ಯೂ ಆಡಿಸ್ಕೊತಾನೇ ಇದ್ದೀನಿ, ತಿರುಗಿಸ್ಕೊತಾನೇ ಇದ್ದೀನಿ. ಆ ಕಡೆ ಅಕ್ಕಿ ಕುದಿಯೋ ತನಕ ಈ ಕಡೆ ತತ್ತಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದರಲ್ಲಿರೋ ಎಣ್ಣೆ ಮ್ಯಾಗ ಬರೋ ತನಕ ಫ್ರೈ ತತ್ತಿನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನಾ ಆ ಕಡೆ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಅಕ್ಕಿ ಭೀ ಕುದಿಬೇಕು. ಕುದ್ದಿದಾದಮೇಲೆ ಈ ಬಿರಿಯಾನಿಗೆ ಹಾಕಬೇಕು. ಇನ್ನು ನಾನು ಒಂದು ಮೂರು ತತ್ತಿನ ಮ್ಯಾ ತೆಕ್ಕೊಂಡೀನಿ, ಯಾಕಂದ್ರೆ ಲೇಯರ್ ಹಾಕಿ ಮಾಡ್ಬೇಕಂತ ತಿಳ್ಕೊಂಡು. ಇನ್ನು ಕೆಳಗಾದರೆ ಗ್ರೇವಿ ಇರುತ್ತಲ್ಲ, ಅದ್ರ ಸಲುವಾಗಿ ನನ್ನ ಮಕ್ಕಳು ತಿಂಬಲ್ಲ. ಇನ್ನು ವೈಟ್ ವೈಟ್ ಇದ್ರೆ ಅನ್ನ ತಿಂತಾರೆ ಅಂತಂದು ಅವ್ರಿಗೆ ಸಪ್ರೇಟ್ ಮ್ಯಾಗಿಂದು ವೈಟ್ ಅನ್ನ ಮಾಡಿಕೊಂಡು, ಇನ್ನು ಕೆಳಗಿನ ಗ್ರೇವಿ ನಾವು ನಾನು ನನ್ನ ಹಸ್ಬೆಂಡ್ ತಿನ್ಬೇಕಂತಂದು ಇನ್ನು ಮೂರು ತತ್ತಿನ ತೆಗೆದು ಅದಕ್ಕೆ ಒಂದು ಲೇಯರ್ ಅಕ್ಕಿನ ಹಾಕ್ಕೊಂಡು ಅನ್ನನ ಹಾಕ್ಕೊಂಡು, ಇನ್ನು ಮತ್ತೆ ಮ್ಯಾಗೆ ಅದು ಮೂರು ತತ್ತಿನ ತೆಗೆದಿಟ್ಟಿದ್ದಲ್ವ, ಅದ್ರದ್ದು ಗ್ರೇವಿ ಹಾಕಿ ಮತ್ತು ಉಳ್ಳಾಗಡ್ಡಿ ಹಾಕಿ ಕೊತ್ತಂಬರಿ ಹಾಕಿ ಮತ್ತೊಂದು ಲೇಯರ್ ಅಕ್ಕಿನ ಹಾಕ್ಕೊಂಡು ಅದ್ರ ಮೇಲೆ ಮತ್ತೆ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಹಾಕಿ ಮುಚ್ಚಿಟ್ಟುಕೊಂಡೆ. ನೀವೆಲ್ಲ ಹೆಂಗೆ ಬಿರಿಯಾನಿ ಮಾಡ್ತೀರಿ, ಇಲ್ಲ ಚಿಕನ್ ಬಿರಿಯಾನಿ, Egg Birayani ಅಂತ ಮಾಡ್ತೀರಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನು ಚಪಾತಿ ಹಿಟ್ಟನ್ನು ತೋಯಿಸ್ಕೊಂಡಿದ್ದಲ್ವ, ಚಪಾತಿ ಮಾಡೋಕ್ಕಂತ ಚ ಎಲ್ಲ ತೊಗೊಂಡು ಎಣ್ಣೆ, ಪುಡಿ ಹಿಟ್ಟು ಮತ್ತು ತೊಗೊಂಡು ಇಟ್ಕೊಂಡು ಇನ್ನು ಆ ಕಡೆ ಸ್ಟವ್ ಹಚ್ಕೊಂಡು ಸ್ಟವ್ ಮೇಲೆ ದೋಸೆ ಪ್ಯಾನ್ ಇಟ್ಕೊಂಡಿನಿ. ಯಾವಾಗ ಭೀ ನಾನು ದೋಸೆ ಪ್ಯಾನ್ನಾಗ ಸುಡ್ತೀನಿ ಚಪಾತಿನ. ಅದಕ್ಕೋಸ್ಕರ ಅಲ್ಲಿ ಸ್ಟವ್ ಫುಲ್ ಮಾಡಿಕೊಂಡು ಫಾಸ್ಟ್ ಫಾಸ್ಟ್ ಮಾಡ್ಬೇಕಂತ ತಿಳ್ಕೊಂಡು ಚಪಾತಿನ ಮಾಡ್ಲತ್ತೀನಿ. ಇನ್ನು ಫಾಸ್ಟ್ ಮಾಡುವಾಗ ಒಂದೇ ರೌಂಡ್ ಸರ್ಕಲಲ್ಲೇ ಬರಲ್ಲ ಚಪಾತಿ, ಇಲ್ಲ ಕರ್ನಾಟಕ ಮ್ಯಾಪನ್ನು ಆಯ್ತವ. ಇನ್ನು ಚಪಾತಿ ಮಾಡೋಷ್ಟರಲ್ಲಿ ಇನ್ನೊಂದು ಎರಡು ಚಪಾತಿ ಇದ್ದು ಅಷ್ಟರಲ್ಲಿ ಗ್ಯಾಸ್ ಆಗೋಯ್ತು. ಇನ್ನು ಚಪಾತಿ ಎಲ್ಲ ಆಯ್ತವ, ನನ್ನ ಅಡುಗೆ ಎಲ್ಲಿ ಫಾಸ್ಟ್ ಆಯ್ತದ.
ಹಾಯ್ ಫ್ರೆಂಡ್ಸ್, ಇವತ್ತು ಫಸ್ಟ್ ನ್ಯೂ ಇಯರ್, ನಮ್ಮ ಮನೆಯ ಸ್ಪೆಷಲ್ ಅಡುಗೆ ನೋಡೋಣ ಬನ್ನಿ. ಕ್ಯಾರೆಟ್ ಹಲ್ವಾ, ಚಿಕನ್ ಕರಿ, ಮೊಸರು, ಕೇಕ್, Egg Birayani and chapati. ನಾ ಅಡುಗೆ ಆಗಿದ್ಮೇಲೆ ನಮ್ಮ ಮಕ್ಳಿಗೆ ಊಟ ಮಾಡ್ಸೀನಿ ಫಸ್ಟು. ಮಕ್ಳಿಗೆ ಊಟ ಮಾಡಿಸಿದ ಮ್ಯಾಲೆ ನಾನು ನಮ್ಮ ಮನೆ ಯಜಮಾನ್ರು ಕುಂತು ಊಟ ಮಾಡಿದ್ವಿ. ಊಟ ಮಾಡಿಕೊಂಡು ಅವ್ರಿಗೆ ಡ್ಯೂಟಿ ಟೈಮ್ ಆಯ್ತಂತ ಅವರು ಡ್ಯೂಟಿಗೆ ಹೋಗಿಬಿಟ್ರು. ಸಣ್ಣಕಿ ಮಗಳು ದಿನ ಒಂದೆರಡು ಗಂಟೆ ಹಂಗೆ ಮಕ್ಕೋತಾಳೆ. ಆಕಿಗೆ ಮಂಗಿಸ್ಬೇಕಾದ್ರೆ ಡೋರ್ ಕ್ಲೋಸ್ ಮಾಡಿ, ಲೈಟ್ ಆಫ್ ಮಾಡಿ, ಟಿ ವಿ ಬಂದ್ ಮಾಡಿ, ಎಲ್ಲ ಮಾಡಿ ಮಂಗಿಸ್ಬೇಕಾಯ್ತದ. ಇನ್ನು ಮತ್ತು ನಾನು ಮಕ್ಕೋಬೇಕು, ಮಕ್ಕೊಂಡ್ರೆ ಮಕ್ಕೋತಾಳೆ. ಎಲ್ಲ ಆಗಿದ್ಮೇಲೆ ಆಕಿಗೆ ಮಂಗಿಸಿ, ಇನ್ನು ಊರ್ಲಿಂತ ಜೋಳ ತಂದಿದ್ದೀವಿ. ಆ ಜೋಳನ ನೋಡೇ ಇಲ್ಲ ನಾವು, ಯಾ ಒಟ್ಟು ಚೀಲನೇ ಬಿಚ್ಚಿ ನೋಡಿಲ್ಲ. ಅದು ನೋಡಿಲ್ಲ, ಕೆಳಗೆ ತಣ್ಣಗೆ ಮನೆಯದು ಸುಟ್ಕೊಂಬರಲಿಂತ ಒಳಗೆ ನುಷಿ ಆಗಿದ್ದವು. ನುಷಿ ಆಗಿದ್ದ ಸಲುವಾಗಿ ನಾ ಎರಡು ದಿನ ಒಂದಿನ ಜರಡಿ ಹಿಡಿದು ಒಂದು ಎರಡು ದಿನ ಮ್ಯಾಗ ಬಿಸ್ಲಿಗೆ ಹಾಕಿ ಛತ್ತಿನ ಮೇಲೆ ಅದು ಚೆನ್ನಾಗಿ ನುಷಿ ಎಲ್ಲ ಹೋಗೋ ತನಕ ಜರಡಿ ಹಿಡ್ದಿದ್ದು ಆದ್ಮೇಲೆ ನಾನು ಚೀಲದಾಗೆ ಇಟ್ಟರೆ ಮತ್ತೆ ಆಯ್ತವ ಅಂತ ತಿಳ್ಕೊಂಡು ಇನ್ನು ತಣ್ಣಗೆ ಇರ್ತದಲ್ಲ ಕೆಳಗೆ. ನಾನು ಆವಾಗೇ ಹೇಳಿದ್ದೆ ನಮ್ಮ ಮನೆಯವರಿಗೆ, ಚೀಲ ಹಾಗೆ ಇಡಬೇಡ್ರಿ, ಟಾಕೆಗೆ ಹಾಕಮ್ಮಿ ಅಂತ. ಬಟ್ ಅವ್ರು ಕೇಳಿಲ್ಲ. ಕೇಳಿಲ್ಲ ಸಲುವಾಗಿ ಈಗ ನನಗೆ ಇಷ್ಟೊಂದು ಕೆಲಸ ಮಾಡಬೇಕಾಯ್ತು. ಇಷ್ಟು ಜರಡಿ ಹಿಡಿದು ಇನ್ನು ಎರಡು ದಿನ ಬಿಸಿಲಿಗೆ ಮ್ಯಾಗ ಹಾಕಿ ಊಟ ನಿದ್ದೆ ಎಲ್ಲ ಮ್ಯಾಗೆ ಮಾಡಿ ನಂದು ಎರಡು ದಿನ. ಅದು ಇಲ್ಲಾಂದರೆ ಪಾರಿವಾಳ ಅವ ನಮ್ಮ ಇಲ್ಲಿ ಮನೆ ಬಳಿ, ಪಾರಿವಾಳ ಬಂದು ತಿಂತಾವೆ. ಒಂದಿನ ಆಯ್ತಾ ಒಂದು ದೀಡ್ ಕಿಲೋ ಶೇಂಗಾ ಇಟ್ಟೀನಿ, ದೀಡ್ ಕಿಲೋ ಶೇಂಗಾದಾಗ ಒಂದು ಶೇಂಗಾ ಭೀ ಇಟ್ಟಿಲ್ಲ ಪಾರಿವಾಳಗಳು. ಹಾಗಾಗಿ ನಾ ಅಲ್ಲೇ ಊಟ ಅಲ್ಲೇ ಎಲ್ಲ ಮಾಡಿಕೊಂಡು ಮಾಡ್ಕೊಂಡು ಬಿಟ್ಟೀನಿ. ಇನ್ನು ಅದೆಲ್ಲ ಆಗಿದ್ಮೇಲೆ ಇನ್ನು ಟಾಕಿದಾಗ ಟಾಕಿದಾಗ ಏನು ಭೀ ಹಾಕಿಲ್ಲ ಅಂತ ತಿಳ್ಕೊಂಡು ಟಾಕಿ ಸಾಮಾನು ಹಾಕಿ ಮ್ಯಾಗ ತೆಗೆದಿಟ್ಟಿದ್ದೆ ತೊಳೆದು ಎಲ್ಲ ಮಾಡಿ. ಈಗ ಅದೆಲ್ಲ ಟಾಕಿ ಮ್ಯಾಗಿಂದ ತೆಗ್ದು ಅದ್ರಾಗಿನ ಸಾಮಾನೆಲ್ಲ ಚೀಲ್ದಾಗ ಹಾಕ್ಕೊಂಡು ಇನ್ನು ಚೀಲ್ದಾಗ ಹಾಗೆ ಕಟ್ಟಿಟ್ಟು ಮತ್ತು ಈಗ ಟಾಕಿದಾಗ ಜೋಳ ಹಾಕಬೇಕಲ್ಲ, ಅದ್ರ ಸಲುವಾಗಿ ನನ್ನ ಮನೆಯವರು ಮ್ಯಾಗಿನಿಂದ ಚೀಲ ತಂದು ರೂಮಲ್ಲಿ ಇಟ್ಟಿರು. ಇನ್ನು ಟಾಕಿನ ತೊಗೊಂಡು ಬಂದು ಟಾಕಿ ಚೀಲದಾಗಿಂದು ಜೋಳ ಎಲ್ಲ ಟಾಕ್ಯಾಗ ಹಾಕಿ, ಟಾಕಿದಾಗ ಭೀ ಹಿಡ್ದಿಲ್ಲ. ನಾ ಫುಲ್ ಒಂದು ಅರ್ಧ ಕುಂಟಲ್ ಜೋಳ ಇದ್ದವು, ಟಾಕ್ಯಾಗ ಹಿಡ್ದಿಲ್ಲ. ಇನ್ನು ಮತ್ತೊಂದು ಪಾಪಡ್ ಹಾಕಿಟ್ಟಿದ್ದು ಬಕೆಟ್ ಇತ್ತು, ಅದೆಲ್ಲ ಖಾಲಿ ಮಾಡಿ ಆ ಬಕೆಟ್ದಾಗ ಚೀಲದಾಗ ಹಾಕಿಟ್ಟುಕೊಂಡೀನಿ. ಇನ್ನು ಮ್ಯಾಗ ಭೀ ಒಂದು ಸ್ವಲ್ಪ ಇದ್ದವು, ಅವೆಲ್ಲ ಹಾಕ್ಕೊಂಡು ಎಲ್ಲ ಫುಲ್ಲು ಟೈಟಾಗಿ ಪ್ಯಾಕ್ ಮಾಡಿಕೊಂಡು ಇಟ್ಬಿಟ್ಕೊಂಡೀನಿ. ಹಿಂಗಿದ್ರೆ ಆಗಲ್ಲ ಅಂದ್ಕೊಂಡೀನಿ, ಬಟ್ ನುಷಿ ಒಂದು ಸರ್ತಿ ಆದ್ರೆ ಮತ್ತೆ ಹೋಗೋದೇ ಹೋಗೋದಿಲ್ಲ. ನೋಡೋಣ, ಇನ್ನು ಊರಿಗೆ ಹೋಗ್ತೀವಿ. ಊರಿಗೆ ಹೋಗಿದ ಮೇಲೆ ಅದು ಏನೋ ಪೌಡರ್ ಸಿಗುತ್ತೆ, ಅದೆಲ್ಲ ತಂದು ಹಾಕಿ ಮತ್ತೊಂದು ಎರಡು ದಿನ ಒಣಗಿ ತಂದು ಹಚ್ಕೊಂಡು ಇಟ್ಕೋತೀವಿ. ಇದೆಲ್ಲ ಮಾಡ್ಕೊಂಡಿದ್ದೆನಲ್ಲ.
ಮನೇಲಿ ಶೇವ ಇದ್ವು, ನಮ್ಮ ಮಕ್ಳಿಗೆ ಬಾಜುದವ್ರು ಕೊಟ್ಟಿರು. ಅದು ಎಲ್ಲ ಹಾಗೆ ಇಟ್ಟರೆ ಮೆತ್ತಗಾಯ್ತವ ಅಂತ ಒಂದು ಡಬ್ಬ್ಯಾಗ ಹಾಕಿಟ್ಕೊಂಡು ತೆಗೆದಿಟ್ಕೊಂಡಿನಿ. ನಾ ಮಧ್ಯಾಹ್ನ ಸ್ನ್ಯಾಕ್ಸ್ಗಾಗಲಿ ಇಲ್ಲ ಒಂದಿನ ಸ್ಕೂಲಿಗಾಗಲಿ ಹಾಕ್ಕೊಂಡು ತಿಂತಾರೆ ಅಂತಂದು ತೆಗೆದಿಟ್ಕೊಂಡಿನಿ ಡಬ್ಬ್ಯಾಗ. ಮಾರ್ಕೆಟ್ಗೆ ಹೋದಾಗ ಕೊತ್ತಂಬರಿ ತಂದಿರು ನಮ್ಮ ಮನೆಯವರು. ತಂದಿದಾಗ ಅದು ಹಾಗೆ ಇಟ್ಟೀನಿ, ಯಾಕಂದ್ರೆ ಪೈಲೇದು ಇತ್ತು ಅಂತಂದು. ಏನು ಮ ಪೈಲೇದು ಆಗೋಗಿತ್ತು, ಅದು ಆಗೋಗಿದೆ ಅಂತಂದು ಈಗಿನ ಕೊತ್ತಂಬರಿ ಕಟ್ ಮಾಡ್ಕೊಳತ್ತೀನಿ. ಏನಕ್ಕೆ ಹಾಗೆ ಕೈಲಿಂತೆ ಕಟ್ ಮಾಡಿ ಇಡೋಣ ಅಂದ್ಕೊಂಡೆ, ಅದು ಎಳಿಕಾಗಿತ್ತು. ಅದ್ರ ಸಲಕ ಚಾಕು ತಂದ್ಕೊಂಡು ಕಟ್ ಮಾಡಿ ಇಟ್ಕೊಂಡೀನಿ. ಒಂದು ಡಬ್ಬ್ಯಾಗ ಹಾಕಿಟ್ಕೊಂಡ್ರೆ ಇನ್ನು ತೊಳೆದು ತೊಳೆಯಲ್ಲ ನಾನು, ಯಾವಾಗ ಬೇಕು ಆವಾಗ ಅಷ್ಟೇ ತೊಳ್ಕೊಂಡು ಕ ಪಲ್ಯಕ್ಕೆಲ್ಲ ಹಾಕೋತೀನಿ. ಮುಂದಾಗೆ ತೊಳೆದಿಟ್ರು ಅದೆಲ್ಲ ಫುಲ್ಲು ಜಿಬಿ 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 ಆಗೋಯ್ತದ ಡಬ್ಬ್ಯಾಗ. ಅದ್ರ ಸಲ್ಯಾಕ ಯಾವಾಗಿಂದ ಅವಾಗ ತೊಳ್ಕೊಂಡು ಅವಾಗಿಂದ ಅವಾಗೆ ಹಾಕೋತೀನಿ ಪಲ್ಯಕ್ಕೆ. ಅದೆಲ್ಲ ಆಗಿದ ಮ್ಯಾಲೆ ಇನ್ನು ನನ್ನ ಮಗಳು ಮುಂಜಾನೆ ನಮ್ಮ ಮನೆಯವ್ರು ಹೋಗೋ ಟೈಮಿಗೆ ಅವಣ ಟಿ ವಿ ನೋಡತ್ತಾಳ. ಆಕಿ ಬೇಗಿನ ಬೇಗನ ಆಕಿಗೆ ಕೆಲಸ ಹಚ್ಚಂತಂದಿರು. ಇನ್ನು ಅವ್ರು ಹೇಳಿದ್ದು ಆಗಿದ್ದು ಹೋಗಿದ ಮ್ಯಾಲೆ ಆಯ್ತು, ನನ್ನ ಮಗಳು ನಡಿ ಸಾಮಾನು ತೊಳೆಯೋಣ, ನಡಿ ಸಾಮಾನು ತೊಳೆಯೋಣ ಅಂತಂದಳು. ಥೋಡ್ಯಾರ ರೆಸ್ಟ್ ಮಾಡ್ತೀನಿ ಅಂದ್ರು ಭೀ ಬಿಟ್ಟೇ ಇಲ್ಲ ನನ್ಗೆ. ಇನ್ನು ಅದು ಕೊತ್ತಂಬರಿ ಎಲ್ಲ ಕಟ್ ಮಾಡ್ಕೊಂಬೋದು, ಇನ್ನು ಸಾಮಾನು ತೊಳಿಲಕ್ಕ ಕುಂತೀನಿ. ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ, ನಾ ದೊಡ್ಡಕ್ಕೆ ಅಲತ್ತೀನಿ, ನಿಂಗೆ ಹೆಲ್ಪ್ ಮಾಡ್ತೀನಿ ದಿನ, ನನ್ನ ಕೆಲಸ ಹಚ್ಚು, ಅದು ಹಚ್ಚು ಅಂತ ಹೇಳ್ತಾಳೆ. ಬಟ್ ಕೆಲಸ ಏನೂ ಮಾಡಲ್ಲ. ಮತ್ತು ಟಿ ವಿ ಹಚ್ಚಿದ್ರೆ ಟಿ ವಿ ಮುಂದೆ ಕೂಡ್ತಾಳೆ. ಇದೇನೋ ಸ್ವಲ್ಪ ಅವ್ರ ಪಪ್ಪ ಹೇಳ್ಯಾರಂತ ನಂಗೆ ಕೂಡ ತೊಳಿಲತ್ತಾಳ ಅಷ್ಟೇ, ಅವಳೇನು ಮಾಡಲ್ಲ ದಿನಾಲು ಕೆಲಸ. ಈಕೆ ಸಾಮಾನು ತೊಳೆಯೋದು ಹೆಂಗೋ ಏನೋ ಖರೆ, ಆ ಸಾಮಾನು ತೊಳ್ದು ತೊಳ್ದು ಇಡಿ ಇಡೋ ಸೌಂಡಿಗೆ ಸಣ್ಣಾಕಿ ಮಗಳು ಎದ್ದಳು. ನಾ ಏನೋ ಸಾಮಾನು ತೊಳೆದು ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು, ಮುಂಜಾನೆ ಹಿಡಿದು ಕೈ ಕಟ್ಟಿಲ್ಲ ಅಂತ ತಿಳ್ಕೊಂಡೀನಿ. ಬಟ್ ಈಕಿ ಸಾಮಾನು ಇಡೋ ಸೌಂಡ್ಗೆ
ಅವ್ರ ತಂಗಿನೇ ಎದ್ದಳು.
ಈಕಿ ನೋಡಿ ಹೆಂಗೆ ದನ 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 ಹೆಂಗೆ ಎತ್ತು ಬಿಡ್ಲತ್ತಾಳೆ ಸಾಮಾನುಗಳು, ಒಂದು ಇಡಲ್ಲ ಈಕಿ ದಿನ ಕೆಲಸ ಮಾಡೋಳು ಅಂದರು. ಇನ್ನು ತೊಳೆದಾದ್ಮೇಲೆ ಎಲ್ಲ ಸಾಮಾನು ಅಲ್ಲೇ ಇಟ್ಬಿಡ್ತೀನಿ. ನೀರೆಲ್ಲ ಜಾಂತವ ಮತ್ತು ಸಾಮಾನೆಲ್ಲ ಒಣಗ್ತಾವಂತ ಅಲ್ಲೇ ಒಂದು ಗಂಟೆ ಹಂಗೆ ಇಡ್ತೀನಿ. ಇದೆಲ್ಲ ಮಾಡ್ಕೊಂಡಿದ್ಮ್ಯಾಲ ಇವತ್ತು ಮುಂಜಾನೆ ಗುಡಿಗೆ ಹೊಲತ್ತೀವಂತ ತಲೆ ಮೇಲಿನ ಸ್ನಾನ ಮಾಡಿದ್ದೀವಿ ಎಲ್ಲರೂ. ಅದಕ್ಕೋಸ್ಕರ ಇನ್ನು ನಾಳೆಗೆ ಸ್ಕೂಲ್ ಅದ, ಸ್ಕೂಲಿಗೆ ಹೋಗ್ಬೇಕಂತ ಮತ್ತು ಅವತ್ತು ನಾಳೆಗೆ ಹಚ್ಚೋಕ್ಕಾಗಲ್ಲ ಎಣ್ಣೆ ಅಂತಂದು ಇವಾಗ ಹೆಂಗೆ ಭೀ ಮಧ್ಯಾಹ್ನ ಆಗಿದೆ ಹಚ್ಚಮ್ಮ ಅಂತಂದು ಹಚ್ಲತ್ತೀನಿ ಮನೆ ಮಗಳಿಗೆ ಎಣ್ಣೆ. ಇನ್ನು ಅವಳು ಕೂದಲು ಬೆಳೆದವ ಬೊಕ್ಕುಳು, ಕಟ್ಟಿಂಗ್ ಮಾಡಿಸ್ಬೇಕು. ಬಟ್ ಆಕೆ ಏನಂತಾಳೆ, ಇನ್ನೂ ಸ್ವಲ್ಪ ಭುಜದ ತನಕ ಬಂದಿದ ಮೇಲೆ ಬೇಬಿ ಕಟ್ಟಿಂಗ್ ಬೇಕಂತ ಹೇಳಿ ಸಲುವಾಗಿ ಇನ್ನೂ ಇಟ್ಟೀವಿ. ಇಲ್ಲೋದ್ರೆ ಮುಂಜಾನೆ ಇರೋ ಗಡಿಬಿಡಿಗೆ ಅವೆಲ್ಲ ಜುಟ್ಟ ಗಿಟ್ಟ ಎಲ್ಲ ಹಾಕ್ಲಕ್ಕೆ ಆಗಲ್ಲ ಅಂದರೂ ಇಟ್ಟೀನಿ ಪೇಷನ್ಸ್ಲಿಂತ. ಇನ್ನು ಆಕಿಗೆ ಹಚ್ಚಿ ಆಕಿಗೆ ರಬ್ಬಲ್ ತೊಗೊಂಡು ಬಾ ಅಂತ ಹೇಳ ಹೇಳಿದ ತಕ್ಷಣ ಈಕಿ ಆಕೆ ಹೋಗ್ಯಾಳ ಅಂಬೋದು ಇನ್ನು ಸಣ್ಣಾಕಿ ಬಂದು ನನಗೆ ಭೀ ಹಚ್ಚು, ನನಗೆ ಭೀ ಹಚ್ಚು ಎಣ್ಣೆ ಅಂತಂದು ಕುಂತಳು. ಆಕಿಗೆ ಹಚ್ಚಿ ಇನ್ನು ಹಚ್ಚಿದಾದ್ಮೇಲೆ ಸುಮ್ಮನೆ ಇಲ್ಲ, ಆಕೆ ನನಗೆ ಭೀ ಜುಟ್ಟು ಹಾಕು, ನಂಗೆ ಭೀ ಜುಟ್ಟು ಹಾಕಂತಾಳೆ. ಇರೋ ಕೂದಲಿಗೆ ಜುಟ್ಟು ಹಾಕ್ಲಿಕ್ಕೆ ಎಲ್ಲಿ ಬರ್ತಾವೆ.
ನಾ ಹಚ್ಕೊಂಡು ಹೋದ್ಲು ಆಕಿ ಮತ್ತೆ ಜುಕಾಲಿ ಆಡ್ಲಕ್ಕ. ಮನ್ಯಾಗ ಜುಕಾಲಿ ಅದ, ಅದು ತೊಗೊಂಡು ಆಡ್ಕೋತ ಕೂಡ್ತಾಳೆ. ಅವ್ರ ಅಕ್ಕಗಂತೂ ಅಸ್ಸಲೇ ಬಿಡಲ್ಲ ಜುಕಾಲಿ ಆಡ್ಲಕ್ಕ. ಅಕ್ಕಿ ಒಬ್ಬಾಕಿನೇ ಆಡಬೇಕು, ಬಟ್ ಅಕ್ಕ ತೂಗಬೇಕು. ಅಕ್ಕ ತೂಗ ತೂಗಲ್ ಹೋದ್ರಲ್ಲ, ನಾ ಅಮ್ಮು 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 ಅಂತ ಕರೀತಾಳೆ. ಅದಾದಮೇಲೆ ಈಕಿ ದೊಡ್ಡಕ್ಕಿಗೆ ಭೀ ಹೆಂಗೆ ಭೀ ಇವತ್ತು ಎಣ್ಣೆ ಹಚ್ಚಿದ ಮೇಲೆ ಚಂದ ಹಿಕ್ಲಕ್ಕೆ ಬರ್ತಾವ. ನಾಳೆಗೆ ಇವತ್ತು ಹಿಕ್ಕರೆ ನಾಳೆಗೆ ಚಂದ ಕೂದಲು ಕೂಡ್ತಾವ ಅಂತಂದು ಎರಡು ಮೇರಿ ಹಾಕೀನಿ. ಜರ ಜಾಸ್ತಿನೇ ಬೆಳ್ದವ, ಮೇರಿ ಕೂಡ ಚಂದ ಹೊಂಟದ. ಇನ್ನು ಅವ್ರಿಬ್ರಿಗೆ ಆಗಿದ ಮ್ಯಾಲ ನಾ ಭೀ ಹೆಂಗೆ ಭೀ ತೊಳ್ಕೊಂಡೀನಿ. ಈಗ ಅಮಾಸೆ ಇತ್ತು, ಇನ್ನು ಶುಕ್ರವಾರ ಅದ, ಈ ಹೊಸ ವರ್ಷದಂತ ಮೂರು ದಿನ ಕಂಟಿ ಮೇಲೆ ಕಂಟಿನ್ಯೂ ಹಾಕ್ಕೊಂಡಿದ್ದೆ ತಲೆ ಮೇಲೆ ನೀರು. ಅದಕ್ಕೋಸ್ಕರ ಇನ್ನು ತಲೆಗೆ ಎಣ್ಣೆ ಹಚ್ಕೋಬೇಕು, ಹಿಕ್ಕೋಬೇಕು ಅಂತಂದು ನಾವು ಹಾಗೆ ಅವ್ರಿಬ್ರದ್ದು ಆಯ್ತಲ್ಲ ಅಂತ ತಿಳ್ಕೊಂಡು ನಾ ಭೀ ಹಾಗೆ ರೆಡಿ ಆದೆ. ಎಣ್ಣೆ ಅದೆಲ್ಲ ಹಚ್ಕೊಂಡು ಹಿಕ್ಕೊಂಡು ಹಿಕ್ಕೊಂಡಿದ್ದಾದ್ಮೇಲೆ ನಾನು ಹೆಚ್ಚಿಗೆ ಮೇರಿ ಅದು ಹಾಕೊಳಕ್ಕೆ ಬರಲ್ಲ ನನಗೂ. ಯಾಕಂದ್ರೆ ಸಣ್ಣಂದು ಹಿಡ್ದು ನಾ ಹಾಕ್ಕೊಂಡೇ ಇಲ್ಲ. ನಾನು ಅಮ್ಮ ಹಾಕ್ತಿಳು, ಇಲ್ಲಾದರೂ ನಮ್ಮ ಮನೆ ಆಜು ಬಾಜುದವ್ರ ಕೈಲಿ ಹಾಕೋತಿದ್ದೆ. ಇನ್ನು ಮದ್ವೆ ಆಗಿದ್ಮೇಲಂತೂ ಹಾಕೊಳಕ್ಕೆ ಬರಲ್ಲ. ಹೆಂಗೋ ಏನೋ ಕೂದಲಿಗೆ ಒಂದು ಪಿನ್ ಹಚ್ಚಿ ಬಿಡ್ತಿದ್ದೆ. ಅದ್ರ ಸಲುವಾಗಿ ನಾನು ಕೂದಲನ್ನು ಕಟ್ ಮಾಡ್ತಿದ್ದೆ ಮನೆಯಲ್ಲೇ. ಬಟ್ ಈ ಸರ್ತಿ ಮಕ್ಕಳು ಇಬ್ಬರು ಇರೋದ್ರ ಸಲುವಾಗಿ ಹಿಕ್ಕೊಳಕ್ಕಾಗಲ್ಲ ಅಂತಂದು ಪಾರ್ಲರ್ಗೆ ಹೋಗಿ ಶಾರ್ಟ್ ಮಾಡ್ಕೊಂಡು ಬಂದೀನಿ. ಅಂದ್ರೂ ಭೀ ಕೂದಲು ಬೆಳೆದವ. ಇನ್ನು ಮತ್ತೊಂದು ಸರ್ತಿ ಹೋಗಿ ಮಾಡ್ಕೊಂಡು ಬರಬೇಕು. ಇಷ್ಟೆಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಎಲ್ಲ ಮಾಡತನ ಇನ್ನು ಮಕ್ಕಳು ಒಂದು ಗಂಟೆ ಹಂಗೆ ಹೊರಗೆ ಆಡಕ್ಕೆ ಹೋಯ್ತಾರೆ. ಇನ್ನು ಅವ್ರಿಗೆ ಚುಣುಕು ಕಸ್ತಾವ, ಹೊತ್ತು ಮುಳುಗಿಲ್ಲಂತೂ ಭಾಳ ಚುಣ್ಗುರು ಇರ್ತಾವೆ. ಅದಕ್ಕೆ ಚುಣ್ಗುರು ಕಸ್ತಾವ ಅಂತಂದು ಒಂದು ಆಲ್ ಔಟು ಲಿಕ್ವಿಡ್ ಇರ್ತದೆ, ಅದು ತೊಗೊಂಡು ಬಟ್ಟೆಗೆ, ಕೈಗೆ, ಭುಜಕ್ಕೆ, ಇನ್ನು ಕಾಲಿಗೆ, ಪ್ಯಾಂಟಿಗೆ, ಮೊಳ್ಕಾಲಿಗೆ ಅಲ್ಲೆಲ್ಲ ಹಚ್ಚಿ ಅವ್ರಿಗೆ ಆಡ್ಲಕ್ಕೆ ಕಳಿಸ್ಕೊಡ್ತೀನಿ. ಅವ್ರಿಬ್ರಿಗೆ ಭೀ ರೆಡಿ ಮಾಡಿ ಇನ್ನು ನಾ ಭೀ ಮಾರಿ ಎಲ್ಲ ತೊಳ್ಕೊಂಡು ಇನ್ನು ತೊಡೆ ಸ್ವಲ್ಪ ಕ್ರೀಮ್ ಎಲ್ಲ ಹಚ್ಕೊಂಡು ಇನ್ನು ಅವರು ಹೊರಗೆ ಆಡ್ಲಕ್ಕ ಹೋಯ್ತೀನಿ ಅಂತಂದು ಹೋಗ್ಲತ್ತಿರು. ಫ್ರೆಂಡ್ಸ್ ಯಾರು ಭೀ ಬಂದಿದ್ದಿಲ್ಲ ಹೊರಗೆ, ಅದ್ರ ಸಲುವಾಗಿ ನಮ್ಮ ಮನ್ಯಾಗ ಬಂದರು. ಬಂದಿದ ಮೇಲೆ ಇಲ್ಲ ಮಮ್ಮಿ ಮ್ಯಾಗೆ ಆಡಮ್ ನಡಿ ಛತ್ತಿನ ಮೇಲೆ ಅಂದ ಸಲುವಾಗಿ ಮ್ಯಾಗ ಕರ್ಕೊಂಡು ಹೋಗ್ಲತ್ತೀನಿ. ಮ್ಯಾಗ ಹೋಗ್ಲತ್ತರು ಇನ್ನು ನಾ ಹೋಗು ನೀ ಹೋಗು ಅದಕ್ಕೆ ಭೀ ಜಗಳ ಆಡ್ತಾರೆ. ಬಟ್ ಈ ಸರ್ತಿ ಯಾಕೋ ಏನೋ ಸ್ಲೋ ಹೋಗ್ಲತ್ತಾರ. ಇನ್ನು ನಾ ವೀಡಿಯೋ ತೆಗಿಲತ್ತೀನಲ್ಲ, ಅದಕ್ಕೂ ನನ್ನ ದೊಡ್ಡ ಮಗಳು ಪೋಸ್ ಕೊಡ್ಲತ್ತಾಳ. ಪೋಸ್ ಕೊಟ್ಕೊತ ಏನೋ ಎಮ್ ಎಲ್ ಎಗತ್ಲೆ ತೊಗೊಂಡು ಹೋಗ್ಲತ್ತ. ದಾಯಿದದು ಏನದ? ಕುಕ್ಕು ಚಂದದ, ಸೂಪರ್ ಅದ. ಹೆಂಗದ ಸೂಪರ್ ಹೆಂಗ? ವಾವ್, ಯಾರು ಕೊಟ್ರ? ಯಾರು ಕೊಟ್ರ? ಮಮ್ಮಿ. ಮಮ್ಮಿ ಕೊಟ್ಟಾಳ. ಇನ್ನು ಅವ್ರು ಶೇವಾ ತಿಲ್ಲತ್ತಾರ, ನಾ ಭೀ ಏನರ ತಿಂಬಾರ ಅಂತಂದು ತಿಳ್ಕೊಂಡು ರಾತ್ರಿ ಕುದಿಸಿದ ತೊಗರಿಕಾಯಿ ಅವರಿಕಾಯಿ ಇದ್ದವು, ಆದರೂ ತಿನ್ಬೇಕಂತ ನಾ ತೊಗೊಂಡರು. ಇನ್ನು ಶೇವ ಯಾವಾಗ ತಿಂದಳೋ ಇಲ್ಲೋ ಖರೆ, ಇನ್ನು ನಾ ಭೀ ಕಾಯಿ ತಿಂತೀನಿ ಅಂತಂದು ಬಂದು ನನ್ನ ಬಳಿ ಕುಂತು ತಿಲ್ಲತ್ತಾಳ.
ಅದು ಸುಲ್ಕೊಲ ಬರಲ್ಲ ಏನಿಲ್ಲ ಖರೆ, ಎಲ್ಲ ನಾನೇ ಮಾಡ್ಕೊತೀನಿ. ನಾ ಸುಲ್ಕೊಟ್ರು ಭೀ ತಿಂಬಲ್ಲೋಳು, ಎಲ್ಲ ನಾನೇ ಸುಲ್ಕೊಂಡು ಮಾಡ್ತೀನಿ ಅಂತಂದು ಸುಲ್ಕೊಲತ್ತಾಳ. ಸುಲ್ಕೊಂಡು ತಿಂಬ ಪರಿ ಒಂದು ಕಾಯಿ ಯಾಕಡ್ರ ಬಿದ್ದಿರಿಲ್ಲ, ಅದಕ್ಕೆ ಸಿಗತನ ಅದು ತೊಗೊಂಡು ತಿಂಬತನ ಬಿಡಲ್ಲೋಳು. ಬ್ಯಾಡ ಅಂದ್ರೆ ಭೀ ಕೇಳಲ್ಲೋಳು, ಕೆಳಗೆ ಬಿದ್ದಿದ್ದು ತಿನ್ಬೇಡ ಅಂದ್ರೆ ಭೀ. ಒಂದು ಎಲ್ಲೋ ಬಿದ್ದಿತ್ತು ಒಂದು ಕಾಯಿ, ಅದು ಸಿಗತನ ಬಗ್ಗಿ ಬಗ್ಗಿ ಹುಡುಕಿ ಎದ್ದು ಎಲ್ಲ ತೊಗೊಂಡು ತಿಂದಳು ಆಕ್ರಿ ಕಡೆ. ಇನ್ನೊಂದು ಎರಡು ಗಂಟೆ ಬಿಟ್ಟು ಒಂದು ಏಳು ಎಂಟಕ್ಕೆ ಹಂಗೆ ಊಟ ಮಾಡಿಸ್ತೀನಿ ಇಬ್ರಿಗೆ ಭೀ. ಇವತ್ತು ಮುಂಜಾನೆ ಮಾಡಿದ್ದೇ ಇತ್ತು, ಹೊಸ್ದಾಗಿ ಏನು ಅಡುಗೆ ಮಾಡಿಲ್ಲ ಇವತ್ತು. Egg Birayani, ಅದೇ ಚಪಾತಿ, ಚಿಕನು ಇತ್ತು. ನಾ ಅದೇ ಊಟ ಮಾಡ್ತೀನಿ ಅಂದ ಸಲುವಾಗಿ ಅದೇ ಕೊಟ್ಟಿನಿ ಇಬ್ರಿಗೆ ಭೀ. ಸಣ್ಣಕ್ಕಿಗೆ ಹಿಂಗೆ ಏನರ ಅಡ್ಗೆ ಇತ್ತು ಅಂದ್ರೆ ಉಣಿಸ್ಬೇಕಾಯ್ತದ, ಇಲ್ಲಂದ್ರೆ ಅಕ್ಕಿಂದಕ್ಕಿನೇ ಕೈಲಿಂದ ಉಣ್ತಾಳೆ. ಊಟ ಮಾಡ್ಲತ್ತರ ಭೀ ಆಕಿನ ಪ್ಲೇಟ್ನಾಗಿಂದ ಬಿಟ್ಟು ಅವ್ರ ಅಕ್ಕನ ಪ್ಲೇಟ್ನಾಗಿಂದು ಏನರ ಇತ್ತ ಎಗ್ಗು ಚಿಕನು ಏನರ ಇದ್ರೆ ಕಳ್ತನ ಮಾಡೋದ್ರಾಗ ಆಕಿ ತೋಲ್ ಇಷ್ಟ. ಅದ್ರ ಸಲುವಾಗಿ ಆಕಿ ಆ ಕಡೆ ಟಿ ವಿ ನೋಡ್ಕೊತಾ ಆಕಿ ತಿಂತಾಳೆ, ಈಕಿ ಏನೋ ಹಳ್ಳುಗ ಉಶ್ ಉಶ್ ಮಾ ಮಮ್ಮಿ ಉಶ್ ಉಶ್ ಅಂತ ಹೇಳಿ ತಿಂತಾಳೆ. ಆಕಿಂದಕಿ ಹಳ್ಳು ಕಳ್ಳಿಗತ್ಲೆ ತೊಗೊಂಡು ಒಟ್ಟು ಬ್ಯಾಡ ಅಂದ್ರೆ ಭೀ ಬಿಡಲ್ಲ. ಆಕಿ ಭೀ ತಿನ್ಲಿ, ನೀ ಒಬ್ಬಾಕಿನೇ ತಿಂದ್ರೆ ಹೆಂಗೆ ಅಂದ್ರೆ ಭೀ ಕೇಳಲ್ಲೋಳು. ಒಟ್ಟು ಆಕೆ ಟಿ ವಿ ಕಡೆ ನೋಡ್ಕೊತಾ ಇದ್ದಾಗ ಈಕಿ ಈ ಕಡೆ ಒಂದು ಎಸ್ಕೇಪ್ ಮಾಡ್ತಾಳೆ ಅಂತಕಿ ಹಾಳ ಕಳ್ಳಿ. ಇನ್ನು ಅವ್ರ ಅಕ್ಕಗಂತೂ ಖಬರೇ ಇರಲ್ಲ, ಆಕಿ ಟಿ ವಿ ಹಚ್ಚರ ಆಗೋಯ್ತು, ಇನ್ನು ಟಿ ವಿಗೆ ಬಾಯಿ ತೆರಿತಾಳೆ ಆಕಿ. ಇನ್ನು ಅವ್ರಿಬ್ಬರದು ಊಟ ಆಗಿದ್ಮೇಲೆ ಇನ್ನು ನಾ ಭೀ ಅದೇ ಮುಂಜಾನೆ ಮಾಡಿದ್ದೆ ಇತ್ತು, ಅದೇ ಊಟ ಮಾಡತ್ತೀನಿ ನಾ ಭೀ. ಇನ್ನು ನಮ್ಮ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವೀಡಿಯೋಗಳನ್ನು ನೀವು ನೋಡ್ಬೋದು.